ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಲ್ಲಪ್ಪ ಅಂತಂದ್ರೆ ಸುಮ್ಮನಹಳ್ಳಿ ಫ್ಲೈಓವರ್ ಮೇಲೆ ಹತ್ತಿ ಇಳಿತಾ ಇದ್ದೀನಿ ಟುವರ್ಡ್ಸ್ ಗೊರಗುಂಟೆಪಾಳ್ಯ ಕಡೆ. ಇವಾಗ ಸಮಯ ಬಂದೆ ಕರೆಕ್ಟಾಗಿ 12 ಗಂಟೆ 26 ನಿಮಿಷ. ಪಿಕಪ್ ಮಾಡ್ಕೊಂಡು ಆಲ್ರೆಡಿ ಹೋಗ್ತಾ ಇದ್ದೀನಿ. RR ನಗರ ಪಿಕಪ್ ಮಾಡಿ ಗೊರಗುಂಟೆಪಾಳ್ಯ ಸಿಗ್ನಲ್ ಲೆಫ್ಟ್ ತಗೊಂಡ್ರೆ SRS signal ಇಂದ ಸ್ವಲ್ಪ ಹಿಂದೆ ಲೆಫ್ಟು. ಪಿಕಪ್ ಹತ್ರ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಪ್ಪ ಅಂತಂದ್ರೆ ಅರ್ಜೆಂಟ್ ಲೇಟಾಗಿ ಹೋಗಿತ್ತು. ಹಂಗಾಗಿ ಇಷ್ಟು ದಿನ ಏನಕ್ಕಪ್ಪ ವಿಡಿಯೋ ಮಾಡಿಲ್ಲ ಅಂತಂದ್ರೆ ಮಳೆ ಅಂದ್ರೆ ತುಂಬಾ ಮಳೆ ಬೆಂಗಳೂರಲ್ಲಿ. ಮಳೆ ಆದ ಕಾರಣ ಡ್ಯೂಟಿಗಳು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಹೆವಿ ಮಳೆ ಇದೆ, ಗಾಡಿ ಎತ್ತೋಕ್ಕೂ ಕೂಡ ಭಯ ಆಗ್ತಾ ಇದೆ, ಅಷ್ಟೊಂದು ಮಳೆ ಬರ್ತಾ ಇದೆ. ಇವಾಗೇನೋ ಬೆಳಿಗ್ಗೆ ತನಕ ಮಳೆ ಬಂತು, ಒಂದು 6-7 ಗಂಟೆವರೆಗೂ ಬಂತು. ಬೆಳಿಗ್ಗೆ ಸ್ವಲ್ಪ ಒಳು ಕೊಟ್ಟಿದೆ, ಹಂಗಾಗಿ ಮಳೆ ಸ್ಟಾಪ್ ಆಗಿತ್ತಲ್ಲ ಅಂತೇಳಿ ಆನ್ಲೈನ್ಗೆ ಬಂದಿದ್ದೀನಿ. ಬಂದ ತಕ್ಷಣ ಒಂದು ಡ್ಯೂಟಿ ಬಂತು, ಪೀಣ್ಯಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಯಾವ್ದ್ರಲ್ಲಪ್ಪ ಅಂತಂದ್ರೆ ಪೋರ್ಟರಲ್ಲಿ ಡ್ಯೂಟಿ ಬಂದ್ವು, ಬಟ್ ಸಿಕ್ಕಿಲ್ಲ. ಇದು ನೋ ಬ್ರೋಕರ್ ಇಂದ ತಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಕರೆಕ್ಟಾಗಿ ಇನ್ನು 5.5 ಕಿಲೋಮೀಟರ್ ಇದೆ, ಹೋಗಿ ಡ್ರಾಪ್ ಮಾಡ್ತೀನಿ. ಡ್ರಾಪ್ ಮಾಡಾದ್ಮೇಲೆ ನೋ ಬ್ರೋಕರಲ್ಲಿ ಯಾವ ಥರ ಬರುತ್ತೆ ಡ್ಯೂಟಿ ತೋರಿಸ್ತೀನಿ ಬನ್ನಿ. ಇವತ್ತು ಮಳೆ ಬರುತ್ತೋ ಏನೋ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ಇವಾಗ ಫ್ರೀ ಆಗಿದೆ. 3 ಗಂಟೆ ಮೇಲೆ ಗೊತ್ತಾಗುತ್ತೆ, ಯಾಕೆಂದ್ರೆ 3 ಗಂಟೆಗೆ ಮಳೆ ಸ್ಟಾರ್ಟ್ ಆಗ್ತಾ ಇದೆ ಡೈಲಿ. ಹಂಗಾಗಿ ನೋಡೋಣ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡ್ ಬರೋಣ. ಯಾಕೆಂದ್ರೆ ಸುಮಾರು ದಿನ ಆಗೋಯ್ತು ಮಳೆ ಮಳೆ ಅಂತೇಳಿ ಡ್ಯೂಟಿ ಮಾಡೋಕ್ಕಾಗ್ತಾ ಇಲ್ಲ. ನೋಡೋಣ ಇವತ್ತು ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಬನ್ನಿ ಡ್ರಾಪ್ ಮಾಡಿಬಿಟ್ಟು. ಪೋರ್ಟ್ರಲ್ಲಿ ಡ್ಯೂಟಿ ಸಿಗ್ತಾ ಇಲ್ಲ, ಬೆಳಗ್ಗೆಯಿಂದ ಬಂದ್ವು ಒಂದು 5-6 ಡ್ಯೂಟಿಗಳು ಬಂದ್ವು, ಬಟ್ ಸಿಗ್ತಾ ಇಲ್ಲ. 10 ಸೆಕೆಂಡ್ ಡಿಲೇ ಇದೆಯಲ್ಲ, ಅಷ್ಟರೊಳಗಡೆ ಎತ್ಕೊಂತ ಇದ್ದಾರೆ. ಇಷ್ಟು ದಿನ ಡ್ಯೂಟಿಗಳು ಸಿಗ್ತಾ ಇದ್ವು 10 ಸೆಕೆಂಡ್ ಡಿಲೇ ಇದ್ರು ನಾವು, ಬಟ್ ಇವತ್ತು ಯಾವುದೋ ಏನೋ ಗೊತ್ತಿಲ್ಲ, ಒಂದು ಡ್ಯೂಟಿನೂ ಸಿಕ್ಕಿಲ್ಲ. ನೋಡೋಣ ಇಲ್ಲಿ ಪೀಣ್ಯದಲ್ಲಿ ಡ್ರಾಪ್ ಆದ್ಮೇಲೆ ಸಿಗುತ್ತಾ ಇಲ್ವೋ ಗೊತ್ತಾಗುತ್ತೆ. ಸಿಕ್ಕಿಲ್ಲ ಅಂದ್ರೆ ಅಂಕಲ್ ಡೆಲಿವರಿ, ನೋ ಬ್ರೋಕರು ಯಾವ್ದ್ರಲ್ಲಾಗುತ್ತೆ ಅದರಲ್ಲಿ ಇವತ್ತು ಡ್ಯೂಟಿ ಮಾಡೋಣ ಅಂತ ಬಂದಿದ್ದೀನಿ. ನೋಡೋಣ ಯಾವ ಥರ ಆಗುತ್ತೆ ಗೊತ್ತಿಲ್ಲ, ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ ಮಳೆ ಹುಯ್ದಿರೋದ್ರಿಂದ ನೋಡಿ ಯಾವ ಥರ ಜಾಮ್ ಆಗಿದೆ. ಲಗ್ಗೆರೆಯಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ, ಫುಲ್ ಜಾಮ್ ಆಗಿದೆ. ಇದೇನು ಕಂಠೀರವ ಸ್ಟುಡಿಯೋ ಹತ್ರ ಬಂದೆ ನೋಡಿ, ಅಲ್ಲಿವರೆಗೂ ಫುಲ್ ಜಾಮ್ ಆಗಿದೆ. ಒಂದೇ ಒಂದು ಪಿನ್ ಪಾಯಿಂಟ್ ಗಾಡಿ ಮೂವ್ ಆಗ್ತಾ ಇಲ್ಲ ನೋಡಿ. ಈ ತರ ಇದೆ ಬೆಂಗಳೂರು ಸಿಚುವೇಶನ್. ಯಾಕಪ್ಪ ಅಂತಂದ್ರೆ ತುಂಬಾ ಮಳೆ ಅಂದ್ರೆ ಮಳೆ. ಇವಾಗ ಆ ಕಡೆ ಏನಾದ್ರು ಹೋದ್ರೆ ಅವ್ರ ಗತಿ ಏನು, ಸುಮಾರು 2 ಕಿಲೋಮೀಟರ್ ಇದೇ ತರ ಜಾಮ್ ಆಗಿದೆ ನೋಡಿ. ಎಲ್ಲಿವರೆಗೆ ನೋಡ್ತೀರ ಅಲ್ಲಿವರೆಗೂ ಕಂಠೀರವ ಸ್ಟುಡಿಯೋ ಇಂದ ಮುಂದಕ್ಕೂ ಜಾಮ್ ಆಗಿದೆ ಅನ್ಸುತ್ತೆ, ಅಲ್ಲಿ ಫ್ಲೈಓವರ್ ಮೇಲೆಲ್ಲ ಜಾಮ್ ಆಗಿದೆ ಅಂತ ಅನ್ಸುತ್ತೆ. ನೋಡಿ ಗಾಡಿನೇ ಮೂವ್ ಆಗ್ತಾ ಇಲ್ಲ. ಮಳೆ ಹೋಯ್ದ್ರೆ ಬೆಂಗಳೂರು ಅವಾಂತರ ನೋಡಿ ಇದೆ. ಇದೊಂದೇ ಅಲ್ಲ, ಇನ್ನೂ ಎಷ್ಟೆಷ್ಟು ಅವಾಂತರಗಳು ಆಗುತ್ತೆ. ಬಟ್ ನಾವು ಅದಕ್ಕೆ ಈ ಒಂದು ಸಿಚುವೇಶನ್ಗೆನೆ ಗಾಡಿ ಎತ್ತಿಲ್ಲ. 3-4 ದಿನ ಆಗೋಯ್ತು, ಮಳೆ ಯಾವಾಗ ಹಿಡ್ಕೊಂತು ಅವಾಗಿಂದನೂ ಗಾಡಿ ಎತ್ತಿಲ್ಲ. ನೋಡ್ಬಿಟ್ಟಿದೀವಿ. ಯಾಕೆಂದ್ರೆ ಗಾಡಿ ಎಲ್ಲಾದ್ರೂ ಸಿಕ್ಕಾಕೊಂತು ಅಂತಂದ್ರೆ ಸುಮ್ಮನೆ ಅದ್ರಲ್ಲಿ ಆಗೋ ನಷ್ಟ ತೊಂದರೆಗಳಿಗೆಲ್ಲ ಒಂದಿನ ಎರಡು ದಿನ ಮನೇಲಿ ಆರಾಮಾಗಿದ್ರು ಪರವಾಗಿಲ್ಲ, ಡ್ಯೂಟಿ ಮಾತ್ರ ಬೇಡ ಅಂತೇಳಿ ಇದ್ದೆ. ಇವತ್ತು ಒಳವಾಗಿದೆಯಲ್ಲ ಅಂತೇಳಿ ಬಂದಿದ್ದೀನಿ. ಇವತ್ತು ಗೊತ್ತಾಗುತ್ತೆ ಎಲ್ಲೆಲ್ಲಿ ಏನೇನು ಅವಾಂತರ ಆಗಿದೆ, ನೋಡೋಣ ಅಂತೆ. ಅನ್ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ, ಇಳಿಸ್ತಾ ಇದ್ದಾರೆ ಐಟಮು, ನೋಡ್ತಾ ಇರ್ಬೋದು.
ಇದು ಬಂದು ಬ್ಯಾನರ್ ರೋಲು. ಅನ್ಲೋಡ್ ಆದಮೇಲೆ ಅಮೌಂಟು ಪಿಕಪ್ ಮಾಡಿದ್ನಲ್ಲ ಅವರೇ ಕೊಡ್ತೀನಿ, ನನಗೆ ಕಾಲ್ ಮಾಡಿ ಅನ್ಲೋಡ್ ಆದಮೇಲೆ ಅಂತ ಹೇಳಿದ್ದಾರೆ. ಇವಾಗ ಅನ್ಲೋಡ್ ಮಾಡ್ಕೊತಾರೆ, ಟ್ರಿಪ್ ಎಂಡ್ ಮಾಡಿಕೊಂಡು ಅಮೌಂಟ್ ಹಾಕ್ಸ್ಕೊಳ್ಳೋಣಂತೆ. ಬನ್ನಿ, ನೋ ಬ್ರೋಕರಲ್ಲಿ ಯಾವ ಥರ ಇದೆ ತೋರಿಸ್ತೀನಿ ನೋಡಿ. ಇವಾಗ ಅನ್ಲೋಡ್ ಆಯಿತು, ಓಕೆನಾ? ಇಲ್ಲಿ ಸ್ಟಾರ್ಟ್ ಜಾಬ್ ಅಂತ ಬರುತ್ತೆ, ಅಲ್ಲಿ ಪಿಕಪ್ ಹತ್ರ OTP ಹಾಕಬೇಕು. ಇವಾಗ ಡ್ರಾಪ್ ಪಾಯಿಂಟಿಗೆ ಬಂದಿದ್ದೀನಿ, ಎಂಡ್ ಜಾಬ್ ಅಂತ ಇದೆ, ಓಕೆನಾ? ಇದು ಇದರಲ್ಲಿ ಏನಪ್ಪ ಬೇಜಾರು ಅಂತಂದರೆ ನೋಡಿ, ಇಲ್ಲಿ ಕಾಂಟ್ಯಾಕ್ಟ್ ಕಸ್ಟಮರ್ಗೆ ಹೋದರೆ ಡೈರೆಕ್ಟ್ ಕಸ್ಟಮರ್ಗೆ ಹೋಗಲ್ಲ, ನೋ ಬ್ರೋಕರ್ಗೆ ಹೋಗಿ ಅವರು ಕಸ್ಟಮರ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಅದೊಂದೇ ಸ್ವಲ್ಪ ಕಿರಿಕಿರಿ ಅನ್ಸೋದು. ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ. ಕಮಿಷನ್ ಅಂತೂ 0 ಕಮಿಷನು. 587 ರೂಪಾಯಿ ಟ್ರಿಪ್ ಕೊಟ್ಟಿದ್ದೆ ನೋಡಿ, ಓಕೆನಾ? Pickup distance 2.7, drop distance 16 kilometre. Full detail ಬರುತ್ತೆ. ಈಗ ಟ್ರಿಪ್ಪು ಎಂಡ್ ಟ್ರಿಪ್ ಕೊಡ್ತೀನಿ, ನಿಮಗೆ ತೋರಿಸ್ತಾ ಇರೋದು ಅಷ್ಟೇ ನೋ ಬ್ರೋಕರಲ್ಲಿ ಯಾವ ಥರ ಇದೆ ಅಂತ. ನಾನು ಜಾಸ್ತಿ ಇದರಲ್ಲಿ ಡ್ಯೂಟಿ ಮಾಡಲ್ಲ. ಬೇಸ್ ಫೇರ್ 230 ರೂಪಾಯಿ, ಅಡಿಷ್ನಲ್ ಚಾರ್ಜಸ್ಸು 357 ರೂಪಾಯಿ ಕೊಟ್ಟಿದ್ದಾನೆ, ಓಕೆನಾ? ಟೋಟಲ್ ಬಂದುಬಿಟ್ಟು 587 ರೂಪಾಯಿ. ಇವಾಗ ಪಿಕಪ್ ಮಾಡಿದ್ನಲ್ಲ ಅವರೇ ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಕಾಲ್ ಮಾಡಿ ನಾನು ಅಮೌಂಟ್ ಹಾಕಿಸ್ಕೊಂಡು ಇಲ್ಲಿ ಕನ್ಫರ್ಮ್ ಅಂತ ಕೊಟ್ಟರೆ ಟ್ರಿಪ್ಪು ಕ್ಲೋಸ್ ಆಗುತ್ತೆ. ಇಷ್ಟೇ ನೋ ಬ್ರೋಕರ್ದು. ಬನ್ನಿ, ಇವಾಗ ಪೋರ್ಟರ್ ಆನ್ ಮಾಡ್ತೀನಿ, ಅದನ್ನು ಡ್ಯೂಟಿ ಬಿದ್ದರೆ ಅಪ್ಡೇಟ್ ಮಾಡ್ತೀನಿ. ಇವಾಗ ಒಂದು ಟ್ರಿಪ್ಪು ಕಂಪ್ಲೀಟ್ ಆಗಿದೆ, ಆಲ್ಮೋಸ್ಟ್ 1 ಗಂಟೆ ಅಂತ ಅಂದ್ಕೊಳ್ಳಿ. ನೋ ಬ್ರೋಕರಿಂದ ಡ್ರಾಪ್ ಮಾಡಿದೆ, ಅದಾಗಿ ಒಂದು 5 ನಿಮಿಷಕ್ಕೆ ಇವಾಗ ಪೋರ್ಟ್ರಿಂದ ಒಂದು ಡ್ಯೂಟಿ ಕೊಟ್ಟಿದ್ದಾನೆ. ಎಲ್ಲಪ್ಪ ಅಂತಂದರೆ ಇಲ್ಲೇ ಸೀನು ಟ್ರಾನ್ಸ್ಪೋರ್ಟ್ ಅಂತ ಇದೆ, ಅದರ ಪಕ್ಕದಲ್ಲೇ ತೋರಿಸ್ತಾ ಇದೆ ಲೊಕೇಶನು. ಇಲ್ಲಿಂದ ಪಿಕಪ್ ಮಾಡಿ ಡ್ರಾಪ್ ಬಂದು JP ನಗರ ಕೊಟ್ಟಿದ್ದಾನೆ. ಬನ್ನಿ, ಇಲ್ಲೇನು ರೈಟ್ ಸೈಡಲ್ಲಿ ಪಿಕಪ್ ಕೊಟ್ಟಿದ್ದಾನೆ, ಇಲ್ಲೇ ಸೀನು ಟ್ರಾನ್ಸ್ಪೋರ್ಟು. ಅದೇನೋ ಪಕ್ಕದಲ್ಲಿ ಇನ್ನೊಂದು ಟ್ರಾನ್ಸ್ಪೋರ್ಟ್ ಇದೆ, ಯಾವುದೋ ಗೊತ್ತಿಲ್ಲ. ಲೊಕೇಶನ್ ಹತ್ರ ಹೋಗಿ ನೋಡ್ಕೊಂಡು ಪಿಕಪ್ ಮಾಡ್ಕೊತೀನಿ, ಆಮೇಲೆ ಡ್ರಾಪ್ ನೋಡೋಣ ಅಂತ ಎಲ್ಲಿ ಅಂತ. ಲೋಡಿಂಗ್ ಆಯಿತು, ಲ್ಯಾಮಿನೇಟ್ ಶೀಟ್ರು ಆಲ್ ರೋಲ್ ಇದೆ. ಇದು ಬಂದು ಸೀನು ಟ್ರಾನ್ಸ್ಪೋರ್ಟ್ ಪಕ್ಕ ಜಾನ್ವಿ ಟ್ರಾನ್ಸ್ಪೋರ್ಟ್ ಅಂತ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ಬೋರ್ಡು. ನೋಡಿ ಯಾವ ಥರ ಇದೆ ರೋಡು. ಡ್ರಾಪ್ ಬಂದು JP Nagar 6th phase, 18 kilometre ಇದೆ. ಹೋಗಿ ಡ್ರಾಪ್ ಮಾಡೋಣ. ಪೋರ್ಟ್ರಿಂದ ಇದೇ ಮೊದಲನೇ ಡ್ಯೂಟಿ ಸಿಕ್ಕಿರೋದು. ಬಟ್ ಆರ್ಡ್ರ್ ಬಂದ್ವು ಸಿಕ್ಕಿರಲಿಲ್ಲ, ಇವಾಗ ಸಿಕ್ಕಿದೆ. ಮೊದಲನೇ ಡ್ಯೂಟಿ ನೋ ಬ್ರೋಕರಿಂದ ಕಂಪ್ಲೀಟ್ ಮಾಡಿ ಸೆಕೆಂಡ್ ಡ್ಯೂಟಿ ಪೋರ್ಟ್ರಿಂದ ತೊಗೊಂಡಿದ್ದೀನಿ. ಏನು ಮಳೆ ಹುಯ್ದಿರೋದಕ್ಕೆ ಅದಕ್ಕೂ ವೀಲಿ ಎಳ್ಕೊಂಡು ಹೋಗ್ತಾ ಇದೆ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ. ಫುಲ್ ಕೆಸರು ರೋಡ್ ಇದು ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು. ಸಿಮೆಂಟ್ ಕೂಡ ಒಳಗಡೆ ಮಾಡ್ಕೊಂಡಿದ್ದಾರೆ ಡೆಡ್ ಎಂಡಲ್ಲಿ. ನೋಡಿ ಎಷ್ಟೊಂದು ಕೆಸರಿದೆ ನೋಡಿ. ಮಳೆ ಬಂತು ಮಧ್ಯಾಹ್ನಕ್ಕೇನೆ. ಟೈಮ್ ನೋಡಿ ಕರೆಕ್ಟಾಗಿ 2 ಗಂಟೆ 19 ನಿಮಿಷ. 3 ಗಂಟೆಗೆ ಬರುತ್ತೆ ಅಂತ ಅನ್ಕೊಂಡೆ ಮಳೆ, ಬಟ್ ಇವತ್ತು 1 ಅವರ್ ಬೇಗನೆ ಬಂದಿದೆ. ಈ ಮಳೆ ಬಂತು ಅಂತಂದ್ರೆ ತುಂಬಾ ಕಷ್ಟ ನೋಡಿ. ಈ ತರ ವಿಂಡೋ ಓಪನ್ ಆದ್ರೆ ನೀರು ಒಳಗೆ ಬರುತ್ತೆ, ಕ್ಲೋಸ್ ಆದ್ರೆ ಗ್ಲಾಸ್ ಎಲ್ಲ ಫಾಗ್ ಕಟ್ಕೊಳ್ಳುತ್ತೆ. ಇದು ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ನೋಡಿ ನೀರು ಯಾವ ತರ ಬರ್ತಾ ಇದೆ.
ಕ್ಲೋಸ್ ಆದರೆ ಗ್ಲಾಸ್ ಎಲ್ಲ ಈ ಥರ ಫಾಗ್ ಕಟ್ಕೊಳ್ಳುತ್ತೆ. ಬಟ್ ಮಳೆ ಅಂತ ಇವಾಗ ಬಂತಲ್ವಾ, ಇನ್ನು ಬಿಡಲ್ಲ ಗುರು. ನೈಟ್ ಆದರೂ ಬಿಡಲ್ಲ. ನೈಟು ಸಂಜೆ ತನಕ ಬರುತ್ತೆ, ಮತ್ತು ಸಂಜೆ ಆದ್ರೂ ನಿಲ್ಲಲ್ಲ ಬೆಳಗ್ಗೆ. ಮತ್ತೆ ನಾಳೆ ಬೆಳಿಗ್ಗೆನೆ ಮಳೆ ನಿಲ್ಬೇಕಂತಂದ್ರೆ ಇದು ಬಿಟ್ಟರೆ ಒಂದು 5 ಗಂಟೆ 6 ಗಂಟೆ ಟೈಮಲ್ಲಿ 1 ಅವರ್ 2 ಅವರ್ ಫ್ರೀ ಆಗುತ್ತೆ. ಅದಾದ್ಮೇಲೆ ಪುನಃ ಮತ್ತೆ ಮಳೆ ಬರುತ್ತೆ. ಅದೇ ಥರ ಆಗ್ತಾ ಇದೆ ಸುಮಾರು 3-4 ದಿನ ಆಯಿತು. ಹಂಗಾಗಿ ಡ್ಯೂಟಿಗಳು ಮಾಡೋಕ್ಕಾಗ್ತಾ ಇಲ್ಲ. ನೋಡಿ ಎಷ್ಟೊಂದು ಟ್ರಾಫಿಕ್ ಆಗ್ತಾ ಇದೆ. ಮಳೆ ಬಂತು ಅಂತಂದರೆ ಫುಲ್ ಜಾಮ್ ಆಗುತ್ತೆ. ಇವಾಗ JP ನಗರ ಹೋಗ್ತಾ ಇದ್ದೀನಿ. JP ನಗರ, ಜಯನಗರ ಆ ಕಡೆ ಎಲ್ಲ ಮರಗಳು ಜಾಸ್ತಿ ಬಿದ್ದಿದ್ದಾವೆ ಅಂತ ನ್ಯೂಸ್ಗಳಲ್ಲಿ ನೋಡಿದ್ದೀನಿ, ಬಟ್ ನಾನಂತೂ ನೋಡಿಲ್ಲ. ನೋಡೋಣ, ಇವಾಗ ಹೋಗ್ತಾ ಇದ್ದೀನಲ್ಲ, ಎಲ್ಲಾದರೂ ಕಂಡ್ರೆ ಬಿದ್ದಿರೋದು ತೋರಿಸ್ತೀನಿ. ನೋಡೋಣ ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಬನ್ನಿ ಇದನ್ನು ಡ್ರಾಪ್ ಮಾಡಿ ಆಮೇಲೆ ಡಿಸೈಡ್ ಮಾಡ್ತೀನಿ. ಇದೇ ಥರ ಮಳೆ ಬಂತು ಅಂತಂದರೆ ತುಂಬ ಕಷ್ಟ ಆಗುತ್ತೆ ಡ್ಯೂಟಿ ಮಾಡೋದು. ನೋಡಿ ಜೋರಾಗಿ ಬರ್ತಾ ಇದೆ, ಇನ್ನೂ ಜೋರಾಯಿತು. ನೋಡಿ ಸ್ನೇಹಿತರೆ, ಎಷ್ಟೊಂದು ಮಳೆ ಬರ್ತಾ ಇದೆ. ತುಂಬ ಜೋರು ಅಂದರೆ ತುಂಬ ಜೋರು ಮಳೆ ಅಂತಲೇ ಹೇಳ್ಬೋದು. ನೋಡಿ ಮುಂದೆ ಏನೋ ಕಾಣಿಸ್ತಾನೆ ಇಲ್ಲ. ಒಂದು 200-300 ಮೀಟ್ರ್ ಅನ್ಕೊಳ್ಳಿ, ಆ ಡಿಸ್ಟೆನ್ಸಲ್ಲಿ ನೋಡ್ತೀನಿ ಅಂತಂದ್ರೆ ನಿಮ್ಗೆ ಏನು ಕಾಣಿಸಲ್ಲ. ಆಮೇಲೆ ಇನ್ನೂ ಒಂದು ಏನಪ್ಪ, ನಮ್ಮ ತ್ರೀ ವೀಲರಲ್ಲಿ ತುಂಬ ದೊಡ್ಡ ಪ್ರಾಬ್ಲಮ್ ಸಮಸ್ಯೆ ಅಂತಂದ್ರೆ ಮಳೆಯಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಅವಾಗೇನು 1 ಕಿಲೋಮೀಟರ್ 2 ಕಿಲೋಮೀಟರ್ ಓಡೋವರೆಗೂ ಅದು ಡಿಸ್ಕ್ ಹೀಟ್ ಆಗಬೇಕು. ಹೀಟ್ ಆದಾಗ ಅವಾಗ ಬ್ರೇಕ್ ಸರಿ ಹೋಗುತ್ತೆ, ಅಲ್ಲಿವರೆಗೂ ಬ್ರೇಕ್ ಲಾಕ್ ಆಗುತ್ತೆ. ಅದೊಂದು ತುಂಬ ತೊಂದರೆ ಇದೆ ತ್ರೀ ವೀಲರ್ದು. ಹಂಗಾಗಿ ಸ್ಲೋ ಆಗಿ ಲೆಫ್ಟ್ ಸೈಡಲ್ಲೇ ಹೋಗ್ತಾ ಇದ್ದೀನಿ. ಬನ್ನಿ ನಿಧಾನವಾಗಿ ಹೋಗೋಣ. ನೋಡಿ ಟೂ ವೀಲರ್ ಎಲ್ಲ ಸೈಡ್ಗೆ ಹಾಕೊಂಡಿದ್ದಾರೆ. ಮಳೆ ಏನು ಮಾಡ್ತಾರೆ ಹೇಳಿ. ನೋಡಿ ಇಲ್ಲಿ ನೀರು ಇಷ್ಟೊಂದು ತುಂಬಿಕೊಂಡಿದೆ, ಓಕೆನಾ? ಓಹೋ ನೋಡಿ ಗುಂಡಿ, ಹ್ಯಾಂಡ್ಲು ಲೆಫ್ಟ್ ರೈಟು ಹೆಂಗ್ ಹೋಗುತ್ತೆ ಅಂತ ಗೊತ್ತಾಗಲ್ಲ. ನೀರು ತುಂಬಿದಾಗ ಗುಂಡಿ ಇದೆಯೋ ರೋಡ್ ಚೆನ್ನಾಗಿದೆಯೋ ಗೊತ್ತಾಗಲ್ವಲ್ಲ, ಅದು ಸಮಸ್ಯೆ. ಬಟ್ ಈ ಮಳೆಯಲ್ಲಂತೂ ಹೆವಿ ಡೇಂಜರ್ ಗಾಡಿ ಓಡಿಸೋದು. ಸೈಲೆಂಟಾಗಿ ಗಾಡಿ ನಿಲ್ಸ್ಕೊಂಡು ಎಲ್ಲಾದರೂ ಸೈಡಲ್ಲಿ ಕೂತ್ಕೊಂಡ್ಬಿಟ್ರೆ ಒಳ್ಳೇದು ಮಳೆ ನಿಲ್ಲೋರಿಗೆ. ಬಟ್ ಇದು ಮಳೆ ನಿಲ್ಲಲ್ಲ, ಕಂಟಿನ್ಯೂ 3 ದಿನ ಆಗಿದೆ, ಇನ್ನೂ ಒಂದು 2 ದಿನ ಬರೋ ಥರ ಇದೆ, ನೋಡಬೇಕು.
ગાડીમાં જ પાણી છે.
ಲ್ಯಾಮಿನೇಟ್ ಶೀಟ್ ಡ್ರಾಪ್ ಮಾಡಿದೆ ಇಮ್ಮಿಡಿಯೇಟ್ ಆಗಿ. ಇವಾಗ ಒಂದು ಡ್ಯೂಟಿ ಬಂತು, ಬೇರೆ ಬೇರೆ ಕಡೆ ಬಂತು, ಎತ್ತಿಲ್ಲ. ಇವಾಗ ವಿದ್ಯಾರಣ್ಯಪುರ ಅಂತ ಬಂತು. ಸರಿ ಆ ಕಡೆ ಹೋಗೋಣ ಅಂತೇಳಿ ಎತ್ಕೊಂಡಿದ್ದೀನಿ. ಇಲ್ಲೇ ಬಿಗಾಸಿಪುರ ಪಿಕಪ್ ಇರೋದು. ಬನ್ನಿ ಪಿಕಪ್ ಮಾಡ್ಕೊಂಡು ವಿದ್ಯಾರಣ್ಯಪುರ ಡ್ರಾಪು. ವಿದ್ಯಾರಣ್ಯಪುರ ಎಷ್ಟು ಕಿಲೋಮೀಟರ್ ಇದೆ ಎಷ್ಟು ಅಂತ ನೋಡೋಣಂತೆ. ಇದು ಬಂದು ಡ್ಯೂಟಿ ಪೋರ್ಟ್ರಿಂದನೇ ತೊಗೊಂಡಿರೋದು. ಬಟ್ ಸರ್ವಿಸ್ ಕೊಟ್ಟಿದ್ದಾನೆ, ರೇಟು ಚೆನ್ನಾಗಿದೆ. ಬಟ್ ಆ ರೇಟ್ಗೆ ಎಷ್ಟು ಕಿಲೋಮೀಟರ್ ಇದೆ ಅಂತ ನೋಡಬೇಕು.
ಒಂದೊಂದು ಲೈನ್ 5.
28 ಒಟ್ಟಿ. ಹಾಂ ಹಾಂ.
28 ಇದೆ ಸರ್.
8.
ಹಾಂ.
5 5 25.
Total 28 sir, total 28.
28.
ಹಾಂ, ಲೋಡಿಂಗ್ ಮಾಡಿದ್ದಾಯ್ತು. ಲೋಡಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ನೋಡಿ, 31 ಕಿಲೋಮೀಟ್ರು, 17, 1 ಅವರ್ 17 ನಿಮಿಷ ಅಂತಂದರೆ ರೀಚಿಂಗ್ ಟೈಮು 4:30, 4 ಗಂಟೆ 32 ನಿಮಿಷ. ಅಂದರೆ ಈ ಮಳೆ ಸ್ವಲ್ಪ ಇವಾಗ ಕಡಿಮೆ ಆಗಿದೆ, ಆದರೂ ಟ್ರಾಫಿಕ್ ಜಾಸ್ತಿ ಇರುತ್ತೆ. 4:30 ಅಂತಂದರೆ ಹೆಚ್ಚು ಕಡಿಮೆ 5 ಗಂಟೆ ಆಗುತ್ತೆ. ಬಟ್ ಆಗಲೇ ಏನು ಮಾಡೋಕ್ಕಾಗಲ್ಲ, ಹೋಗಿ ಡ್ರಾಪ್ ಮಾಡೋಣ. ಮಳೆ ಒಂದು ಬಂದಿಲ್ಲ ಅಂದರೆ ಸಾಕು. ಆ ಕಡೆ ಗೊರಗುಂಟೆಪಾಳ್ಯ ಒಂದು ಇವಾಗ ದಾಟಬೇಕು, ಅದೊಂದೇ ಇರೋದು. ಬ್ರಹ್ಮ ಗಂಟು ಇದ್ದಂಗೆ ಅದೊಂದು ಕ್ರಾಸ್ ಮಾಡೋಷ್ಟರಲ್ಲಿ. ನೋಡೋಣ ಬನ್ನಿ ಯಾವ ಥರ ಆಗುತ್ತೆ. ಈ ರೋಡ್ ಅಂತೂ ಕಾಮಾಖ್ಯ ಥಿಯೇಟ್ರಿಂದ ಹಿಡಿದ್ರೆ ಫುಲ್ ನಾಯಂಡಹಳ್ಳಿ ಬರೋವರೆಗೂ ಜಾಮ್ ಆಗುತ್ತೆ. ಯಾಕಪ್ಪ ಅಂತಂದರೆ ಇದು ಸರ್ವಿಸ್ ರೋಡಲ್ಲಿ ಹೋಗ್ಬೇಕು. ಹಂಗಾಗಿ ಆ ಕಡೆ ಫ್ಲೈಓವರ್ ಮಾಡಲಿಕ್ಕೆ ಅಂತ ಹೇಳಿ ಸುಮಾರು ವರ್ಷ 2 ವರ್ಷನೇ ಆಯ್ತೇನೋ, ಅದು ಕೆಲಸ ಹಂಗೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ. ಸರ್ವಿಸ್ ರೋಡಲ್ಲೇ ಓಡಾಡಬೇಕು. ಹಂಗಾಗಿ ಈ ಸರ್ವಿಸ್ ರೋಡ್ ತುಂಬ ಚಿಕ್ಕದಿರೋದ್ರಿಂದ ಕಾಮಾಖ್ಯಯಿಂದನೂ ಫುಲ್ ಜಾಮ್ ಇದೆ. ನೋಡ್ತಾ ಇರ್ಬೋದು, ರೆಡ್ ರೆಡ್ಗೇನೆ ಇದೆ ನಾಯಂಡಹಳ್ಳಿ ದಾಟೋವರೆಗೆ. ನಾಯಂಡಹಳ್ಳಿ ಏನೂ ಇಲ್ಲ, ಇಲ್ಲಿ ವೀರಭದ್ರನಗರ ಸಿಗ್ನಲ್ ಬರುತ್ತೆ. ಈ ಸಿಗ್ನಲ್ ದಾಟಿದ್ರೆ ಅಲ್ಲಿಂದ ಫ್ರೀ ಆಗುತ್ತೆ. ನಾಯಂಡಹಳ್ಳಿ ಫ್ಲೈಓವರ್ ಎತ್ಕೊಂಡು ರಿಂಗ್ ರೋಡಲ್ಲಿ ಹೋಗ್ಬೋದು. ಇದಾದ್ಮೇಲೆ ಮತ್ತೆ ಗೊರಗುಂಟೆಪಾಳ್ಯ, ಮತ್ತೆ ಪುನಃ ಅದೇ ರೋಡ್ನೆ, ಅದಂತೂ ಹೆವಿ ಜಾಮ್ ಆಗುತ್ತೆ. ಇನ್ನು 53 ನಿಮಿಷ ತೋರಿಸ್ತಾ ಇದೆ. 23 ಕಿಲೋಮೀಟರ್ ಇದೆ. ಹೋಗ್ತಾ ಇದ್ದೀನಿ ನಿಧಾನಕ್ಕೆ. ಸುಮಾರು 1-1.5 ಅವರ್ ಆಯಿತು ಇಲ್ಲೇ ವೆಯ್ಟ್ ಮಾಡ್ತಾ ಕೂತಿದ್ದೆ. ಇವಾಗ ಒಂದು ಆರ್ಡರ್ ಬಂದಿದೆ ನೋಡಿ, ಇಲ್ಲೇ ವಿದ್ಯಾರಣ್ಯಪುರ ಪಿಕಪ್, MS ಪಾಳ್ಯ ರೋಡಲ್ಲಿ ಪಿಕಪ್ ಮಾಡ್ಕೊಂಡು ಡ್ರಾಪ್ ಎಲ್ಲಿ ಕೊಟ್ಟಿದ್ದಾನೆ ಅಂತಂದರೆ ಮತ್ತಿಕೆರೆ ಡ್ರಾಪ್ ಕೊಟ್ಟಿದ್ದಾನೆ. ಮತ್ತಿಕೆರೆ ಅಂತಂದರೆ BL ಸರ್ಕಲಿಂದ ಸ್ವಲ್ಪ ಮುಂದೆ ಮತ್ತಿಕೆರೆ ರೋಡಲ್ಲಿ ಡ್ರಾಪ್, ಲೋಕಲ್ ಟ್ರಿಪ್ಪು. ಸುಮಾರು 1-1.5 ಗಂಟೆ ವೆಯ್ಟ್ ಮಾಡಿ ಆದಮೇಲೆ ಇವಾಗ ಕೊಟ್ಟಿದ್ದಾನೆ. ಬನ್ನಿ, ಪಿಕಪ್ ಇಲ್ಲೇ ಹತ್ರದಲ್ಲೇ ಐತೆ ನೋಡಿ. 450 ಮೀಟ್ರ್ ಪಿಕಪ್ಪು. ಇಲ್ಲೇ ಒಂದು 450 ಮೀಟ್ರ್ ಐತೆ ಪಿಕಪ್. ಪಿಕಪ್ ಮಾಡ್ಕೊಂಡು ಇಲ್ಲೇ MS ಪಾಳ್ಯ ಸರ್ಕಲ್ ಹತ್ರ ಮುಂದೆ ಪೆಟ್ರೋಲ್ ಬಂಕ್ ಇದೆಯಲ್ಲ, ಅಲ್ಲಿ ಪಿಕಪ್ ಮಾಡ್ಕೊಳ್ಳೋಣ ಬನ್ನಿ.
ಪಿಕಪ್ ಮಾಡ್ಕೊಂಡಿದ್ದಾಯ್ತು. ಏನಪ್ಪ ಅಂತಂದ್ರೆ ಡೀಸೆಲ್ ಹಾಕ್ಸ್ದೆ, ಪೆಟ್ರೋಲ್ ಬಂಕ್ ಇದೆಯಲ್ಲ, ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ಪಿಕಪ್ ಇದ್ದಿದ್ದು. ಹಂಗಾಗಿ ಡೀಸೆಲ್ ಖಾಲಿ ಆಗಿತ್ತು. ಒಂದು 520 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಪಿಕಪ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಡ್ರಾಪ್ ಬಂದು ಕರೆಕ್ಟಾಗಿ 5.5 ಕಿಲೋಮೀಟರ್ ಇದೆ. 5.5 ಕಿಲೋಮೀಟರ್ ಒಂದು ಕಾಲು ಗಂಟೆ ಅಷ್ಟೇ. ಮತ್ತಿಕೆರೆ ಫ್ಲೈಓವರ್ ಇಳಿದು ಇಮಿಡಿಯೇಟಾಗಿ ಲೆಫ್ಟ್ ಯೂಟರ್ನ್ ಮಾಡ್ಕೊಂಡ್ರೆ ಫ್ಲೈಓವರ್ ಕೆಳಗಡೆನೇ ಡ್ರಾಪ್ ಇರೋದು. ಒಂದು ಕಾಲು ಗಂಟೆ 20 ನಿಮಿಷ ಡ್ರಾಪ್ ಆಗುತ್ತೆ. ಬನ್ನಿ ಹೋಗಿ ಡ್ರಾಪ್ ಮಾಡೋಣಂತೆ. ಅಲ್ಲಿಂದ ಟೈಮ್ ಆಗುತ್ತೆ, ನೋಡೋಣ. ಡ್ಯೂಟಿ ಬರುತ್ತೋ ಏನೋ ಗೊತ್ತಿಲ್ಲ. ಇಲ್ಲೇ 1.5 ಅವರ್ ವೆಯ್ಟ್ ಮಾಡಿದ್ದೀನಿ, ಅಲ್ಲೇನಾಗುತ್ತೆ ಅಂತ ಗೊತ್ತಿಲ್ಲ. ಹೋದ್ಮೇಲೆ ಗೊತ್ತಾಗುತ್ತೆ, ನೋಡಬೇಕು. ನೋಡಿ, ಕರೆಕ್ಟಾಗಿ ಮತ್ತಿಕೆರೆ ಫ್ಲೈಓವರ್ ಕೆಳಗಡೆನೇ ಡ್ರಾಪು. ನೋಡಿ, ಅದೇ ಫ್ಲೈಓವರ್ ಕೆಳಗಡೆ ಬಂದು ಪಕ್ಕದ ರೋಡಲ್ಲಿ ಡ್ರಾಪ್ ಪಾಯಿಂಟ್ಗೆ ಹಾಕಿದ್ದೀನಿ. ಇಳಿಸ್ತಾ ಇದ್ದಾರೆ. ಇದು ಇಳಿಸಾದ್ಮೇಲೆ ಟೈಮ್ ಆಲ್ರೆಡಿ ಎಷ್ಟಾಯ್ತು ನೋಡಿ, 7 ಗಂಟೆ ಸುಮಾರು. ಅಲ್ಲೊಂದು 2 ಅವರ್ ಡ್ಯೂಟಿ ಬೀಳಲಿಲ್ಲ. ಬಿದ್ದಿದ್ರೆ ಎಷ್ಟರಲ್ಲಿ ಯಾವ್ದಾರು ಇನ್ನೊಂದು ಡ್ಯೂಟಿ ಆಗಿರ್ತಾಯಿತ್ತು. ಅಲ್ಲಿ ಟೈಮ್ ವೇಸ್ಟ್ ಆಯಿತು. ಏನು ಮಾಡೋಕ್ಕಾಗಲ್ಲ. ಬನ್ನಿ, ಇದನ್ನು ಡ್ರಾಪ್ ಮಾಡಿಕೊಂಡು ಡ್ಯೂಟಿ ಬಿದ್ದರೆ ಎತ್ಕೊಳ್ಳೋಣ, ಇಲ್ಲ ಅಂತಂದರೆ ಸೀದಾ ರಿಂಗ್ ರೋಡಲ್ಲಿ ಹೋಗೋಣ. ಇವಾಗ ಒಂದು ಆರ್ಡರ್ ತೊಗೊಂಡಿದ್ದೀನಿ ನೋಡಿ, ಮತ್ತಿಕೆರೆಲ್ಲೇ ಕೂತ್ಕೊಂಡಿದ್ದೆ. ಯಾವುದ್ರಲ್ಲಿ ಅಂತಂದರೆ ನೋ ಬ್ರೋಕರಿಂದ ಬಂದಿದೆ, ಲೋಕಲ್ ಟ್ರಿಪ್ಪು. ಕಾಣಿಸ್ತಾ ಇರ್ಬೋದು ನಿಮಗೆ amount, pickup distance, drop distance ಎರಡು ಕಾಣಿಸ್ತಾ ಇದೆ ಅನಿಸುತ್ತೆ. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಎಲ್ಲಿ ಬರುತ್ತೆ ಪಿಕಪ್ ಅಂದರೆ ಮ್ಯಾಪ್ ಹಾಕಿ ನೋಡೋಣ. 1.5 ಕಿಲೋಮೀಟ್ರ್ ಇದೆ. ಹೋಗ್ತಾ ಹಂಗೆ ಯಶವಂತಪುರ ಕಡೆಯಿಂದ ಹೋಗಬೇಕು. ಪಿಕಪ್ ಮಾಡ್ಕೊಂಡು ಡ್ರಾಪನ್ನು ಆ ಕಡೆಯಿಂದ ಬರುತ್ತೆ, ಹೋಗಿ ಡ್ರಾಪ್ ಮಾಡೋಣ. ನೋಡಿ, ಇಲ್ಲೇ ಡ್ರಾಪ್ ಅಂತ ಚಾಲೆಂಜರ್ಸ್ ಅಕಾಡೆಮಿ ಇದೇ ಪಾಯಿಂಟ್ ಕೊಟ್ಟಿದ್ದವರು. ಫೋನ್ ಮಾಡ್ತಾ ಇದ್ದಾರೆ. 19 ಮಿನಿಟ್ಸ್ ತೋರಿಸ್ತಾ ಇದೆಯಲ್ಲಪ್ಪ, ನಡ್ಕೊಂಡು ಹೋದರೆ 7 ಮಿನಿಟ್ಸ್. ಹಲೋ, ಹಾಂ ಸರ್, ಒಂದು 5 ನಿಮಿಷ ಸರ್, ಬರ್ತಾ ಇದ್ದೀನಿ. ಹಾಂ, ಕಳಿಸಿ ಕಳಿಸಿ. ಪಾಯಿಂಟು ರೀಚ್ ಆಗಿದ್ದೀನಿ, ಪಿಕಪ್ ಪಾಯಿಂಟು. ಜಾಗ ಇಲ್ಲ ನೋಡಿ, ಸೈಡಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಅಲ್ಲಿ ಇನ್ನೊಂದು ಗಾಡಿ ಲೋಡ್ ಮಾಡ್ತಾ ಇದ್ದಾರೆ, ಅಶೋಕ್ ಲೇಲ್ಯಾಂಡು. ಬನ್ನಿ ತೋರಿಸ್ತೀನಿ. ಆ ಗಾಡಿ ಬರಬೇಕು. ಆ ಗಾಡಿ ಬಂದಮೇಲೆ ಇಲ್ಲಿಂದ ರಿವರ್ಸ್ ಹೋಗಬೇಕು ಈ ರೋಡಲ್ಲಿ. ನೋಡಿ, ಈ ರೋಡಲ್ಲಿ ರಿವರ್ಸ್ ಹೋಗಬೇಕು. ಅಲ್ಲಿ ಲೋಡ್ ಆಗ್ತಾ ಇದೆ ನೋಡಿ. ಆ ಗಾಡಿ ಲೋಡಾಗಿ ಈ ಕಡೆ ಬಂದಮೇಲೆ ನಾನು ಇಲ್ಲಿಂದ ರಿವರ್ಸ್ ಹೋಗಬೇಕು. ಫೋನ್ ಮಾಡಿ ಹೇಳಿದ್ದಾರೆ ಅವರೇ, ಅಣ್ಣ ಅಲ್ಲೇ ಸ್ವಲ್ಪ ಸೈಡಲ್ಲಿ ಹಾಕ್ಕೊಂಡಿರಿ, ಆ ಗಾಡಿ ಅನ್ಲೋಡ್ ಆದಮೇಲೆ ರಿವರ್ಸ್ ಬನ್ನಿ ಅಂತ ಹೇಳಿದ್ದಾರೆ. ಅದಕ್ಕೆ ಇಲ್ಲಿ ಸೈಡಲ್ಲಿ ಹಾಕಿದ್ದೀನಿ, ಇಲ್ಲಿ ಜಾಗ ಇಲ್ಲ ಅದಕ್ಕೆ. ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ನೋಡಿ, ಒಂದೇ ಒಂದು ಮಿಷಿನ್ ಇರೋದು.
ಕಾಣಿಸಲ್ಲ, ಕತ್ಲೆ ಆಗಿದೆ. ಪಿಕಪ್ ಮಾಡ್ಕೊಂಡು ಒಂದೇ ಒಂದು ಟೈಲರಿಂಗ್ ಮಿಷನು ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಇನ್ನೊಂದು 4 ಕಿಲೋಮೀಟ್ರ್ ಕರೆಕ್ಟಾಗಿದೆ ಡ್ರಾಪ್ ಪಾಯಿಂಟು. ಹೋಗಿ ಡ್ರಾಪ್ ಮಾಡಿ ಹಂಗೆ ಯಶವಂತಪುರ APMC ಕಡೆ ತೋರಿಸ್ತಾ ಇದೆ ಲೊಕೇಶನು. ಡ್ರಾಪ್ ಮಾಡಿ ಅಲ್ಲಿಂದ ಬಿದ್ದರೆ ಸರಿ, ಬಿದ್ದಿಲ್ಲ ಅಂತಂದರೆ ಸೀದಾ ರಿಂಗ್ ರೋಡು ಕಂಠೀರವ ಸ್ಟುಡಿಯೋಗೆ ಹೋಗುತ್ತೆ. ಅಲ್ಲಿಂದ ಲೆಫ್ಟ್ ತೊಗೊಂಡ್ರೆ ರಿಂಗ್ ರೋಡು, ನಾಯಂಡಹಳ್ಳಿ ರಿಂಗ್ ರೋಡ್ ಹಿಡ್ಕೊಂಡು ಸೀದಾ ಹೋಗ್ತಾ ಇರೋದೆ. ನೋಡೋಣ, ಬಿದ್ದರೆ ಡ್ಯೂಟಿ ಮಾಡ್ತೀನಿ, ಮಾಡಬೇಕು. ಅದೇ ಲೋಕಲ್ ಬಿದ್ದರೆ ಸರಿ, ಲಾಂಗ್ ಆದರೆ ಎತ್ತಕ್ಕೆ ಹೋಗಲ್ಲ. ಇಲ್ಲೇ ಲೋಕಲ್ ಯಾವ್ದಾನ ಒಂದು ಎರಡು ಲೋಕಲ್ ಟ್ರಿಪ್ ಇದ್ದರೆ ಮಾಡೋಣ ಅಂತ. ಇವಾಗ ಟೈಮು 7:45 ಆಗಿದೆ. ಒಂದು 9 ಗಂಟೆ 10 ಗಂಟೆ ಗಂಟನೂ ಮಾಡ್ಬೋದು ಲೋಕಲ್ ಡ್ಯೂಟಿ ಬಿದ್ದರೆ. ನೋಡೋಣ, ಬೀಳ್ತದ ಬೀಳಲ್ವಾ ನೋಡೋಣ. ಇದನ್ನು ಡ್ರಾಪ್ ಮಾಡಿದ್ರೆ ಗೊತ್ತಾಗುತ್ತೆ. ಅನ್ಲೋಡ್ ಆಯಿತು. ಈ ಟ್ರಿಪ್ಪು ಅಮೌಂಟ್ ಎಲ್ಲ ಕೊಟ್ಟರು. ಸೆಕೆಂಡ್ ಟ್ರಿಪ್ ಇವತ್ತೇನೋ ಗೊತ್ತಿಲ್ಲ, ಆಶ್ಚರ್ಯ ಆಯಿತು. ನೋ ಬ್ರೋಕರಲ್ಲಿ 2 ಟ್ರಿಪ್ ಮಾಡಿದೆ, ಮಾಡೇ ಇರಲಿಲ್ಲ ನಾನು ಡ್ಯೂಟಿ ನೋ ಬ್ರೋಕರಿಂದ. ಅಂಥದ್ರಲ್ಲಿ 2 ಟ್ರಿಪ್ ನೋಡಿ. ಈ ಥರ ಸ್ಕ್ಯಾನರ್ ಕೇಳುತ್ತೆ, ಬಟ್ ಕ್ಯಾಶ್ ಕೊಟ್ಟಾಗ ನಾವು ಸ್ಕ್ಯಾನರ್ ಬರುತ್ತೆ, ಅದು ಬೇಡ. ಆನ್ಲೈನ್ ಪೇಮೆಂಟು ಆದರೆ ಸ್ಕ್ಯಾನರ್ ಕೊಡಬೇಕಾಗುತ್ತೆ. ಇದು ಸ್ಕ್ಯಾನರ್ ಬಂದು ನೋ ಬ್ರೋಕರ್ದು, ನಿಮ್ಮದಾದ್ರೂ ಕೊಡ್ಬೋದು, ಅದ್ರದ್ದಾದ್ರೂ ಕೊಡ್ಬೋದು. ಕ್ಯಾಶ್ ಕೊಟ್ಟರೆ ನೋಡಿ ಇಲ್ಲಿ ಅದು ಕ್ಯಾನ್ಸಲ್ ಮಾಡಿ ಇಲ್ಲಿ ಕ್ಯಾಶ್ ಕಲೆಕ್ಟ್ ಅಂತ ಕೊಟ್ಟರೆ ಕನ್ಫರ್ಮ್. ಇಷ್ಟೇ ನೋ ಬ್ರೋಕರ್ ಕತೆ. ಯಶವಂತಪುರ ಡ್ರಾಪ್ ಮಾಡಿ ಸೀದಾ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಯಾಕೆ ಅಂದರೆ ಒಂದು 10 ನಿಮಿಷ 20 ನಿಮಿಷ ವೆಯ್ಟ್ ಮಾಡಿದೆ, ಯಾವುದು ಆರ್ಡ್ರ್ ಬಂದಿಲ್ಲ. ಹಂಗಾಗಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಇನ್ನೇನು ಸುಮ್ಮನಹಳ್ಳಿ ಹತ್ತತ್ರ ಬಂದಿದ್ದೀನಿ. ನೋಡ್ತಾ ಇರ್ಬೋದು ಇವತ್ತಿನ ಅರ್ನಿಂಗ್ಸು. ಓಕೆನಾ, ಮೂರೇ ಮೂರು ಆರ್ಡ್ರು ಪೋರ್ಟ್ರಿಂದ ಮಾಡಿರೋದು. ಪೋರ್ಟ್ರಿಂದ 3 ಆರ್ಡ್ರು ಮಾಡಿದ್ರು 1684 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಯಾವುದೋ ಆರ್ಡ್ರ್ ಬರ್ತಾ ಇರೋಂಗಿದೆ ಇವಾಗ. ಬಾಗಲಗುಂಟೆ ಮತ್ತೆ ಪುನಃ ರಿಟರ್ನ್ ಹೋಗ್ಬೇಕು. ಬಿಡ್ತಾರ ಏನೋ ಗೊತ್ತಿಲ್ಲ, ನೋಡೋಣ. ಇರಿ, ಲಗ್ಗೆರೆಯಿಂದ ಬಾಗಲಗುಂಟೆ ಬರ್ತಾ ಇದೆ. ಎತ್ಕೋತಾರೆ ಅಂತ ಅನ್ಕೊಂಡಿದ್ದೀನಿ. ಆರ್ಡರೇ ಕ್ಯಾನ್ಸಲ್ ಆಗೋಯ್ತು, ಆರ್ಡರ್ ಕ್ಯಾನ್ಸಲ್ ಆಗೋಯ್ತದು. ಓಕೆನಾ, ಇವತ್ತು 3 ಆರ್ಡರ್ ಮಾಡಿದ್ದೀನಿ ಪೋರ್ಟ್ರಲ್ಲಿ. 3 ಆರ್ಡ್ರಿಂದ 1684 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ನೋಡ್ತಾ ಇರ್ಬೋದು. ಇದರಲ್ಲಿ 1600 ರೂಪಾಯಿ. ಮತ್ತೆ ಇವತ್ತು 2 ಆರ್ಡ್ರು ನೋ ಬ್ರೋಕರಿಂದ ಮಾಡಿದ್ದೀನಿ. ಅದೇನು ಅಂತಾನೆ ಗೊತ್ತಿಲ್ಲ, ನನಗೆ ಆಶ್ಚರ್ಯ ಆಗೋಯ್ತು. ಮಾಡಬೇಕು ಅಂತ ಏನು ಮಾಡಲಿಲ್ಲ ಡ್ಯೂಟಿ ಅದರಲ್ಲಿ, ಬಟ್ ಬಂತು. ಆನಲ್ಲೇ ಇಟ್ಕೊಂಡಿದ್ದೆ, ಇಷ್ಟು ದಿನನೂ ಆನಲ್ಲೇ ಇಟ್ಕೊಂತ ಇದ್ದೆ, ಬಟ್ ಬರ್ತಾ ಇರ್ಲಿಲ್ಲ. ಇವತ್ತು ಬಂತು. 2 ಆರ್ಡ್ರು ಬಂದಿದ ತಕ್ಷಣ ಸಿಕ್ತು. ನೋಡಿ, ನೋ ಬ್ರೋಕರಲ್ಲಿ ಎಷ್ಟಾಗಿದೆ, 2 ಆರ್ಡ್ರು ಮಾಡಿದ್ದೀನಿ. ಬಟ್ ಇದರಲ್ಲಿ ಏನಪ್ಪ ಬೆನಿಫಿಟ್ ಅಂತಂದ್ರೆ ನಮಗೆ ನೋ ಬ್ರೋಕರಲ್ಲಿ ಕಮಿಷನ್ ಇಲ್ಲ, 0 ಕಮಿಷನು, ಜಸ್ಟ್ 1 ಪೈಸೆ ಮಾತ್ರ ತಗೊಂತಾರೆ. ನೋಡಿ, ನೋಡ್ತಾ ಇರ್ಬೋದು. 900 ರೂಪಾಯಿ ಕ್ಯಾಶ್ ಕಲೆಕ್ಟ್ ಆಗಿದೆ 2 ಆರ್ಡ್ರಿಗೆ. ಓಕೆನಾ, ಅವ್ರ ಕಮಿಷನ್ ಏನು ಎಷ್ಟು ತಗೊಂಡಿದ್ದಾರೆ ನೋಡಿ, 0.9.
0.9 ಪೈಸೆ ಕಮಿಷನ್ ತಗೊಂಡಿದ್ದಾರೆ ಅಷ್ಟೇನೆ. ಇನ್ನು ಮಿಕ್ಕಿದ್ದು ಎರಡು ಆರ್ಡ್ರದು 899 ರೂಪಾಯಿ 1 ಪೈಸಾ ಕ್ಯಾಶ್ ಕಲೆಕ್ಟ್ ಆಗಿದೆ. ಅಲ್ಲಿಗೆ ಇದು 900 ರೂಪಾಯಿ, ಅದು 1600 ರೂಪಾಯಿ, 2500 ಅನ್ಕೊಳ್ಳಿ. ಇವತ್ತು ಪೋಟ್ರು ಮತ್ತು ನೋ ಬ್ರೋಕರಿಂದ ಪೋಟ್ರಲ್ಲಿ 3 ಡ್ಯೂಟಿ, ನೋ ಬ್ರೋಕರಲ್ಲಿ 2 ಡ್ಯೂಟಿ, ಟೋಟಲ್ 5 ಡ್ಯೂಟಿ, 2500 ರೂಪಾಯಿ. ಎಷ್ಟೋ ದಿನ ಎಷ್ಟೋ ತಿಂಗಳಾಗೋಗಿತ್ತು ಅನ್ಕೊಳ್ಳಿ, ಎಷ್ಟೋ ತಿಂಗಳು, ಒಂದು 5-6 ತಿಂಗಳು ಆಗಿತ್ತೇನೋ 2500 ನಾನು ಅರ್ನಿಂಗ್ಸ್ ಮಾಡಿ. ಅದು ಪೋಟ್ರಲ್ಲಿ ಅಂತೂ ಮಾಡೋಕ್ಕಾಗಲಿಲ್ಲ, ಎರಡರಿಂದನೂ ಸೇರಿ ಏನೋ ಒಟ್ಟಿನಲ್ಲಿ ಅರ್ನಿಂಗ್ಸ್ ಆಗಿದೆ 2500. ಓಕೆ, ಇವತ್ತು ಅರ್ನಿಂಗ್ಸ್ ಡೀಟೇಲ್ಸ್ ಎಲ್ಲ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಮತ್ತು ಇವತ್ತಿನ ಸಿಚುವೇಶನ್ ಹೆಂಗಪ್ಪ ಇತ್ತು ಅಂತಂದರೆ, ನಾನು ತುಂಬ ಮಳೆ ಬಂದಿದೆಯಲ್ಲ, 2-3 ದಿನ ಆಗಿತ್ತು ನಾನು ಬಂದಿರಲಿಲ್ಲ. ಇವತ್ತು ಬಂದಿದ್ದೀನಲ್ಲ, ಹಂಗಾಗಿ ಮಳೆ ಬಂದಿದೆ ತುಂಬ. ನಿನ್ನೆ ಮೊನ್ನೆ ಎಲ್ಲ ಮಳೆ ಬಂತು, ರೋಡೆಲ್ಲ ಅಧ್ವಾನ ಆಗೋಗಿರುತ್ತೆ, ತುಂಬ ಜಾಮ್ ಇರುತ್ತೆ, ಏನೇನೋ ಅದು ಇದು ಏನೇನೋ ನನ್ನ ಕಲ್ಪನೆಗಳಿತ್ತು. ಬಟ್ ಆ ಥರ ಏನೂ ಆಗಿಲ್ಲ, ಆರಾಮಾಗೇ ಇತ್ತು. ನಾರ್ಮಲ್ ದಿನ ಹೆಂಗಿತ್ತು ಅದೇ ಥರ ಇತ್ತು, ಏನು ಟ್ರಾಫಿಕ್ ಇರಲಿಲ್ಲ, ಏನು ಕಿರಿಕಿರಿ ಇರಲಿಲ್ಲ. ಮಳೆ ಬಂದು ಕೂಡ ಆರಾಮಾಗೇ ಇತ್ತು. ಇವತ್ತಿನ ಎಕ್ಸ್ಪೀರಿಯನ್ಸ್ ಇಷ್ಟ ಆಗಿತ್ತು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. Okay, bye bye, see you, take care, good night.